ರಾಜ್ಯ ಸರ್ಕಾರವು ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ ಜಾತಿ ಗಣತಿ ನಡೆಸುತ್ತಿದ್ದು, ತಿಗಳ ಸಮಾಜವು ಕ್ರಮ ಸಂಖ್ಯೆ 9ರಲ್ಲಿ ತಿಗಳ ಎಂದು ಬರೆಸಬೇಕೆಂದು ಅಖಿಲ ಕರ್ನಾಟಕ ತಿಗಳರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾದ ಎ.ಎಚ್. ಬಸವರಾಜು ತಿಳಿಸಿದರು. ಅವರಿಂದು ನಗರದ ಹನುಮಂತಪುರದ ಕೊಲ್ಲಾಪುರದಮ್ಮ ಸಮುದಾಯ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸೆಪ್ಟೆಂಬರ್ 22ರಿಂದ ನಡೆಯುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ತಿಗಳ ಸಮಾಜದ ಎಲ್ಲ ಜನರು ಭಾಗವಹಿಸಿ ಜಾತಿಯನ್ನು ಕ್ರಮ ಸಂಖ್ಯೆ 9ರಲ್ಲಿ ತಿಗಳ ಎಂದೇ ಬರೆಸಬೇಕು, ಕ್ರಮ ಸಂಖ್ಯೆ 8ರಲ್ಲಿ ಹಿಂದೂ ಧರ್ಮ ಎಂದು ನಮೂದಿಸಲು ಹಾಗೂ ಕ್ರಮ ಸಂಖ್ಯೆ 10ರಲ್ಲಿ ಉಪಜಾತಿ ಅಗ್ನಿವಂಶ ಕ್ಷತ್ರಿಯ ಎಂದು ನಮೂದಿಸಬೇಕು ಎಂದು ಮನವಿ ಮಾಡಿದರು. ಕ್ರಮ ಸಂಖ್ಯೆ 15ರಲ್ಲಿ ಮಾತೃಭಾಷೆ ಕನ್ನಡ ಎಂದು ಮತ್ತು ಕ್ರಮ ಸಂಖ್ಯೆ 28ರಲ್ಲಿ ಉದ್ಯೋಗ ಎಂಬುದಕ್ಕೆ ಕೃಷಿ, ಸಾಗುವಳಿ ಅಥವಾ ತೋಟಗಾರಿಕೆ ಎಂದು ನಮೂದಿಸಿ, ಕ್ರಮ ಸಂಖ್ಯೆ 30ರಲ್ಲಿ ಕುಟುಂಬದ ಮೂಲ ಕಸುಬು ಕೃಷಿ ಸಾಗುವಳಿ ಎಂದು ಬರೆಸುವಂತೆ ಮನವಿ ಮಾಡಿದರು.
ಮೀಡಿಯಾ ಮಿತ್ರರೇ, ಇವತ್ತು ನಮ್ಮ ತುಮಕೂರಿನ ನಮ್ಮ ಸಮಾಜದ ಗಡಿ ಅಂದರೆ ಕೇಂದ್ರ ಸ್ಥಾನದಲ್ಲಿ ನಮ್ಮೆಲ್ಲ ಹಿರಿಯರು, ಈಗಾಗಲೇ ಮಾಜಿ ಯೋಗಾನಂದ ಅವರು ಯೋಜನಾ ಆಯೋಗದ ಸದಸ್ಯರು ಮಾತಾಡಿದಾಗೆ ಎಲ್ಲರನ್ನೂ ಸ್ವಾಗತವನ್ನು ಬಯಸಿದ್ದಾರೆ. KTSP ಅಧ್ಯಕ್ಷರು SK ಸಿದ್ದಯ್ಯನವರಿಂದ ಹಿಡಿದು ಎಲ್ಲ ನಮ್ಮ ಪದಾಧಿಕಾರಿಗಳು ಮತ್ತು ನಮ್ಮ ನರಸಿಂಹಮೂರ್ತಿ, ರವಿ ಜಾನ್ಗಿರಿ, ಲಕ್ಷ್ಮೀಕಾಂತ್ ಎಲ್ಲರೂ ಪಕ್ಷಾತೀತವಾಗಿ ಒಟ್ಟಾರೆ ಎಲ್ಲ ನಾವು ಇವತ್ತು ನಿಮ್ಮ ಮುಂದೆ ನಾವು ಬಂದಿರೋದಿಷ್ಟೇ. ಇಲ್ಲಿವರೆಗಾದರೂ ಯಾವುದೇ ಸರ್ಕಾರ ಬರಲಿ, ಯಾರೇ ಅಧಿಕಾರಿಗೆ ಬರಲಿ, ಇಲ್ಲಿಗೆ ಬಂದು ಈ ಕೊಲ್ಲಾಪುರದಮ್ಮನ ಸ್ಥಳದಲ್ಲಿ ಬಂದು ಆಶೀರ್ವಾದ ಪಡೆದು ಹೋಗ್ತಾರೆ. ಪಡೆದು ಹೋಗಿದ ತಕ್ಷಣ ಈ ಸಮಾಜನ ಮರೀತಾರೆ, ಯಾಕೋ ಏನೋ ಗೊತ್ತಿಲ್ಲ. ಆದರೆ ಈ ಸ್ಥಳ ತುಮಕೂರಿನ ಸ್ಥಳ, ಪವಿತ್ರವಾದ ಸ್ಥಳ. ಈ ಜಾಗ ಪುಣ್ಯಭೂಮಿ ಅಂತ ನಮ್ಮ ಸಮಾಜಕ್ಕೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಕಳೆದ ಹಿಂದಿನ ಮುಖ್ಯಮಂತ್ರಿಗಳಾಗಿದ್ದಂಥ SR Bommai ಅವ್ರನ್ನ ಕರ್ಕೊಂಡ್ಬಂದು ಈ ಜಾಗದಲ್ಲೇ ತಿಗಳರ ನಿಗಮದ ಅಭಿವೃದ್ಧಿ ಅಂತ ಘೋಷಣೆ ಮಾಡಿಸ್ತೀವಿ, ಆಯಿತು. ತಿಗಳರ ಅಭಿವೃದ್ಧಿಯ ಅಧ್ಯಯನ ಪೀಠ ತುಮಕೂರಿನಲ್ಲಿ ಪ್ರಾರಂಭ ಆಯಿತು. ಸಾಲದಿದ್ದಕ್ಕೆ ನಮ್ಮ ಆರಾಧ್ಯ ದೈವ ಅಗ್ನಿಬನ್ನಿರಾಯನ ಜಯಂತ್ಯೋತ್ಸವವನ್ನು ಇಡೀ ರಾಜ್ಯದಾದ್ಯಂತ ಸರ್ಕಾರ ರಜಾ ಹೊರತುಪಡಿಸಿ ಮಾಡಿ ಅಂತ ಕೇಳಿದ್ವಿ, ಅದು ಆಯಿತು. ಇವತ್ತು ತಮ್ಮ ಮುಂದೆ ನಾವೆಲ್ಲ ಬಂದಿರೋದಿಷ್ಟೇ, ನಮ್ಮ ಸಮಾಜದ ಎಲ್ಲ ಯಜಮಾನರು ಇವತ್ತು ಯಾಕೆಂದ್ರೆ ಸೇರಿದ್ದಾರೆ ಅಂದರೆ, ನಮ್ಮ ಸಮಾಜದ ಪ್ರತಿ ಹಳ್ಳಿ ಹಳ್ಳಿಲೂ ಯಜಮಾನರಿದ್ದಾರೆ, ಅಣ್ಕರಿದ್ದಾರೆ, ಮುದ್ರೆಯವರಿದ್ದಾರೆ. ಎಲ್ರಿಗೂ ಇದೊಂದು ನಿಮ್ಮ ಕಾರಣ ಒಂದು ಸಂದೇಶ, ಯಾರು ಒಂದು ಮನೆಯೂ ಸಹಿತ ತಪ್ಪದೆ 6 ಕಾಲಮ್ ಮೇಲೆ 60 ಕಾಲಮ್ ನಮ್ಗೆ ಅವಶ್ಯಕತೆ ಇಲ್ಲ. ಈಗಾಗಲೇ ನಿಮ್ಮೆಲ್ಲರೂ ಒಪ್ಪಿಗೆ ಪಡೆದು ನಾವು KTSV ವಿದ್ಯಾಸಂಸ್ಥೆಯಲ್ಲೂ ಮೊನ್ನೆ ಸಹಿತ ಒಟ್ಟಾರೆ ಒಂದೇ ಅಭಿಪ್ರಾಯನ ತೆಗೆದುಕೊಂಡು ಕ್ಷೇಮಾಭಿವೃದ್ಧಿ ಸಂಘದ ಸಭೆಯಲ್ಲೂ ಸಹಿತ ಒಂದೇ ನಿರ್ಣಯ ತೆಗೆದುಕೊಂಡು ಇವತ್ತು ಒಟ್ಟಿಗೆ ನಾವೆಲ್ಲ ಘೋಷಣೆ ಮಾಡೋದಕ್ಕೆ ಮತ್ತು ನಮೂದಿಸ್ಬೇಕು. ವಿಶೇಷವಾಗಿ ನಮ್ಮ ಸಮಾಜದ ಏನು 4 ಧರ್ಮ ಏನಿದೆ, ಒಂದು ತಿಗಳ, ಎರಡನೇದು ಅಗ್ನಿವಂಶ ಕ್ಷತ್ರಿಯ, ಆರನೇದು ಮಾತೃಭಾಷೆ ಕನ್ನಡ, ಐದನೇದು ಕುಲಕಸುಬು. ಇಷ್ಟು ಚಾಚು ತಪ್ಪದೆ ಪ್ರತಿಯೊಂದು ಮನೆಗೂ ಸಹಿತ ಪ್ರತಿ ಮನೆ ಬಾಗಿಲಿಗೆ ಬಂದಂಥ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟು ನೋಂದಾಯಿಸಬೇಕು ಅಂತೇಳಿ ಅದನ್ನು ಖಾತ್ರಿಪಡಿಸ್ಕೋಬೇಕು. ಇವ್ರು ನಾವು ಹೇಳಿದ್ದು ತಿದ್ದುಪಡಿ ಮಾಡಿದಾರಾ ಅಥವಾ ಬೇರೆ ಬೇರೆ ಏನಕ್ಕಾದರೂ ಡೈವರ್ಟ್ ಮಾಡ್ಕೊಂಡಿದ್ದಾರಾ ಅಂತೇಳಿ ಒಂದು ಸ್ವಲ್ಪ ನಮಗೇನಾದರೂ ಓದಕ್ಕೆ ಬಂದಿಲ್ಲ ಅಂದರೆ ಬರೀ ನಾವು ಹೇಳಿದ್ದು ಹೇಳಿ, ಫಸ್ಟು ಕಾಲಮ್ ನಂಬರ್ ಹೇಳಿ. ನಾವು ಹೇಳಿರೋದು ತಿಗಳ ಐದಿಯ ಸ್ವಾಮಿ, ಮೂರನೇ ಎರಡನೇದು ಅಗ್ನಿವಂಶ ಕ್ಷತ್ರಿಯ ಯಾವ ಸಮಾಜ, ಎರಡನೇದು ಮಾತೃಭಾಷೆ ಕನ್ನಡ, ನಾಲ್ಕನೇದು ನಮ್ಮ ಕೃಷಿ ಮತ್ತು ತೋಟಗಾರಿಕೆ ಹೈನುಗಾರಿಕೆ ನಮ್ಮ ಕುಲಕಸುಬು. ಈ ನಾಲ್ಕನ್ನು ಫಸ್ಟ್ ನಾವು ಖಾತ್ರಿಪಡಿಸ್ಕೋಬೇಕು. ಅದರಿಂದ ಮಾಧ್ಯಮದಲ್ಲಿ ಮಿತ್ರರಲ್ಲಿ ವಿನಂತಿ ಮಾಡೋದು ಇವತ್ತು ನಾವೆಲ್ಲರೂ ಕೂತಿರೋದು ಇಷ್ಟೇ, ನಿಮ್ಮಿಂದ ಇಡೀ ಸಮಾಜಕ್ಕೆ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳು ಪಕ್ಷಾತೀತವಾಗಿ ಅವತ್ತು ಕುಮಾರಸ್ವಾಮಿ ಅವರು ಬಂದಿದ್ದರು, ಸನ್ಮಾನ್ಯ DK Shivakumar ಅವರು ಬಂದಿದ್ದರು ಆ ಕಾರ್ಯಕ್ರಮಕ್ಕೆ. ಆ ಕಾರ್ಯಕ್ರಮದಲ್ಲಿ ಒಳ್ಳೆಯದಾಗಿದೆ, ಒಳ್ಳೆ ತಿಗಳರಿಗೆ ಅನ್ಯಾಯ ಆಗಿದೆ ಅಂತ ಬರೆದಿದ್ದೀರಿ. ಆ ಅನ್ಯಾಯ ಕೆಲವು ಸರಿಪಡಿಸಿದೆ, ಇನ್ನೂ ಅನ್ಯಾಯನ ಸರಿಪಡಿಸೋಕ್ಕಾಗಿಲ್ಲ. ಈ ಸರ್ಕಾರ ಬಂದು 2.5 ವರ್ಷ ತುಂಬ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಜಾತಿ ಗಣತಿ ಯಾವ ಸಮಾಜದವರು ಬೇಕು ಅಂತ ಕೇಳಿರಲಿಲ್ಲ. ಅದೇನೋ ರೈಟೋ ರಾಂಗೋ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಂದಾಗಿದ್ದ ಜಾತಿ ಗಣತಿ ಜಾತಿ ಗಣತಿ ಅಂತ ಒಂದು ಗುಮ್ಮ ಅವ್ರ ತಲೆಯಲ್ಲಿ ಬಂದಿದೆ, ಪ್ರಾರಂಭ ಮಾಡಿದ್ದೀರ. ಆದರೆ ಸರಿಯಾದ ರೀತಿಯಲ್ಲಿ ಆಗಬೇಕು.
ಇದು ಇನ್ನೊಂದು ಕಾಲಮ್ನ ದಯವಿಟ್ಟು ನಮ್ಮ ಸಮಾಜದಿಂದ ನಾನು ಆಗ್ರಹ ಪಡಿಸ್ತೇನೆ. ಕ್ರಿಶ್ಚಿಯನ್ ಅನ್ನೋದು ಎಲ್ಲದಕ್ಕೂ ಅಳವಡಿಸಿದ್ರೆ ಅದನ್ನು ರದ್ದುಪಡಿಸ್ಬೇಕು. ಆಯೋಗಕ್ಕೂ ಈಗಾಗಲೇ ನಾವು ಮನವಿ ಮಾಡಿದ್ವಿ ಸಮಾಜದಿಂದ, ಅವ್ರಿಗೆ ಅವಶ್ಯಕತೆ ಇರೋರು ಯಾವ್ದಾದ್ರು ಬರ್ಸ್ಕೊಳ್ಳಿ, ನೀವು ಒತ್ತಡ ಅದನ್ನು ಕಾಲಮ್ನ ಯಾಕೆ ತೊಗೊಂಬರ್ತೀರಾ? ಆ ಕಾಲಮ್ನ ತಿದ್ದುಪಡಿ ತರಬೇಕು, ಆ ಕಾಲಮ್ನ ಅಂತ ನಾವು ಸಮಾಜದ ಪರವಾಗಿ ನಿನ್ನೆ ದುಂದು ಮೇಜಿನ ಸಭೆಯಲ್ಲೂ ಸಹಿತ ಆಗ್ರಹವನ್ನು ಗವರ್ನರ್ ಮುಖೇನ ಮನವಿ ಮಾಡಿದ್ದೀವಿ. ಇವತ್ತು ತಮ್ಮ ಮುಖೇನ ನಾನು ವಿನಂತಿ ಮಾಡ್ತಿರೋದಿಷ್ಟೇ, ನಮಗೊಟ್ಟಾರೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮುಂದೆ ಏನಾದರೂ ಇದರಿಂದ ಒಳ್ಳೆಯದಾಗಬೇಕು ಅಂತಂದರೆ ನಾವೆಲ್ಲರೂ ಒಂದಷ್ಟು ಮೇಲ್ಕೊತಿರ್ತಕ್ಕಂಥ ಎಲ್ಲ ನಮ್ಮ ಯಜಮಾನರಿಂದ ಹಿಡಿದು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರಿಂದ ಹಿಡಿದು ಮುಂದಗಡೆ ಇರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಹಳ್ಳಿ ಹಳ್ಳಿಯ ಮುಖಂಡರಲ್ಲಿ, ಆಟಗಾರರಲ್ಲಿ ನಮ್ಮ ಮಾಧ್ಯಮದ ಮುಖೇನ ವಿನಂತಿ ಮಾಡೋದಿಷ್ಟೇ, ಇಷ್ಟು ಮಾತ್ರ ನೋಂದಾಯಿಸಬೇಕು. ಅದಕ್ಕೆ ನಮ್ಮ ಒಟ್ಟಾರೆ ಅಭಿಪ್ರಾಯ ಅಂತೇಳಿ ಇವತ್ತು ನಾವು ತಮ್ಮ ಮುಂದೆ ಬಂದಿದ್ದೀವಿ. ಅದನ್ನು ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ, ಈ ಸರ್ಕಾರಕ್ಕೆ ಇನ್ನೊಂದು ಭಾಳ ಸಮಾಜದಿಂದ ನೊಂದು ನಾನು ಆಗ್ರಹ ಪಡಿಸ್ತೇನೆ. ಈ ಜಿಲ್ಲೆಯಲ್ಲೇ ಗೃಹ ಮಂತ್ರಿಗಳಿದ್ದಾರೆ, ಗೃಹ ಮಂತ್ರಿಗಳನ್ನೂ ಭೇಟಿ ಮಾಡಿದ್ವಿ ನಮ್ಮ ಸಮಾಜದ ಮುಖಂಡರು, ಹಿಂದೆ ಇದ್ದಂಥ ಸಚಿವರು ರಾಜಣ್ಣವರು ಭೇಟಿ ಮಾಡಿದ್ವಿ. ಯಾಕೋ ಏನೋ ನಮ್ಮ ಸಮಾಜನ ಭಾಳ ತಾಳ್ಮೆಯಿಂದ ನೀವು ಪರೀಕ್ಷೆ ಮಾಡ್ತಾಯಿದ್ದೀರಿ. ಚುನಾವಣೆ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತಿಗಳರ ನಡೆಗೆ ಕಾಂಗ್ರೆಸ್ ಕಡೆಗೆ ಅಂತೇಳಿ ದಾರಿ ತಪ್ಪಿಸಿ ಅಧಿಕಾರಕ್ಕೆ ಬಂದು 2.5 ವರ್ಷ ಆಗಿದೆ. ಇನ್ನು ಮುಂದೆ ಕೈ ಕಟ್ಕೊಂಡು ಕೂರಲ್ಲ, ಇದೇ ಜಾಗದಿಂದ ಪ್ರಾರಂಭ ಮಾಡ್ತೀವಿ. ಆದಷ್ಟು ಬೇಗ ಆ ಪಕ್ಷದಲ್ಲಿ ದುಡಿತಾ ಇರ್ತಕ್ಕಂಥ ಯಾವುದೇ ಕಾರ್ಯಕರ್ತರಿರಲಿ, 25-30 ವರ್ಷದಿಂದ ದುಡಿತಾ ಇರೋರು ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಿ, ನೀವು ನುಡಿದಿರದಂತೆ ನಡ್ಕೊಳ್ಳಿ. ನಿಗಮ ಪರಿಷತ್ ಕೊಡ್ತೀವಿ ಅಂತ ಹೇಳಿದ್ರಿ, ಮುಗಿದೋಯ್ತು, ಎಳ್ಳು ನೀರು ಬಿಟ್ಟಿದ್ದಾಗಿದೆ. ನಿಗಮ ನಮ್ಮ ಸಮಾಜದ್ದೇ ಪ್ರಾರಂಭ ಆಗಿದೆ, ಇನ್ನೂ ಅದಕ್ಕೆ ನೀವು ಶಕ್ತಿ ತುಂಬಿಲ್ಲ. ಬೇರೆ ನಿಗಮ ಮಂಡಳಿಗಳಲ್ಲಿ ತಮ್ಮ ಪಕ್ಷದಲ್ಲಿ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿತಾ ಇದ್ದಾರೆ, ಆ ಮುಖಂಡರು ನಮ್ಮ ಮುಖಂಡರು ನ್ಯಾಯ ಕೊಟ್ಟಿಲ್ಲ. ಇದು ಮೊದಲನೇ ಎಚ್ಚರಿಕೆ. ಈ ಜಿಲ್ಲೆಯಿಂದಲೇ ಕ್ಷೇಮಾಭಿವೃದ್ಧಿ ಸಂಘದಿಂದ ನಾನು ಮನವಿ ಮಾಡ್ತಾ ಇದ್ದೀನಿ, ಲಘುವಾಗಿ ಈ ಸಮಾಜವನ್ನು ಕಡೆಗಣಿಸ್ಬೇಡಿ, ಅಗ್ರವಾಗಿ ತೆಗೆದುಕೊಂಡು ನಿಮ್ಮ ಮುಂದಿನ ಭವಿಷ್ಯ, ಮುಂದಿನ ಚುನಾವಣೆಗಳಲ್ಲಿ ನಮ್ಮ ಪಕ್ಷದ ನಮ್ಮ ಮುಖಂಡರು ಆ ನಿಮ್ಮ ಪಕ್ಷದಲ್ಲಿ ಉಳಿಬೇಕು, ಕಾರ್ಯಕ್ರಮ ಮಾಡಬೇಕು, ಕೆಲಸ ಉಳಿಬೇಕು, ನಮ್ಮ ಸಮಾಜದ ಬೆಂಬಲ ಬೇಕು ಅಂದರೆ ನಿರ್ಲಕ್ಷ್ಯ ಮಾಡಬೇಡಿ. ಆದಷ್ಟು ಬೇಗ ನೀವೇನು ನುಡಿದಿದ್ದೀರಿ, 4 ನಿಗಮ ಕೊಡ್ತೀವಿ, 2 ವಿಧಾನ ಪರಿಷತ್ ಕೊಡ್ತೀವಿ ಅಂತ ಹೇಳಿದ್ರಿ, ಅದನ್ನು ಫುಲ್ಫಿಲ್ ಮಾಡಿಕೊಡಿ ಅಂತ ಈ ಸಂದರ್ಭದಲ್ಲಿ ಮನವಿಯನ್ನು, ಆಗ್ರಹವನ್ನು ಮಾಡ್ತೀವಿ.
ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ಏನಿದೆ, ಶಾಸನ ಸಭೆಗೆ ನಮ್ಮ ಸಮಾಜದವ್ರು ಹೋಗ್ಬೇಕು, ಯಾರೇ ಆಗಿರ್ಬೋದು. ಮುಂದಿನ ದಿನಗಳಲ್ಲಿ 100ಕ್ಕೆ 100 ಭಾಗ ಅದು ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಟ್ಟುಕೋರಿನ ಆಗ್ರಹ. ಅದು
ನಮ್ಮ ಮಾನ್ಯ ಪತ್ರಿಕಾ ಮಿತ್ರರಲ್ಲಿ ಗಮನ ಸೆಳೀತೀನಿ.
ಶಾಸಕರಾಗಬೇಕು. ಹೌದು.
ಇದೇ ಚೌಟ್ರಿ ಇನಾಗ್ರೇಷನ್ ಟೈಮಲ್ಲಿ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರ ನೇತೃತ್ವದಲ್ಲಿ ಮಾತು ಕೊಟ್ಟರು ನಮ್ಮ ಗುಬ್ಬಿ ವಾಸಣ್ಣವರು ವಿಧಾನ ಪರಿಷತ್ಗೆ ಅಪ್ಪಾಜಿ ಇವರು ಸಮಾಜದಿಂದ ಕೆಲಸ ಕೊಡಬೇಕು ಅಂತ ತಾವೆಲ್ಲ ಇದ್ರಿ ಅವತ್ತು. ಆದ್ರೆ ಅವ್ರು ಎಲ್ಲೋದ್ರು ಅಂತ ನನಗೆ ಗೊತ್ತಿಲ್ಲ. ಆದರೆ ಚುನಾವಣೆ ಸಂದರ್ಭ ಬಂದಾಗ ಇದೊಂದು ಇಲ್ಲಿಂದ ಪ್ರಾರಂಭ ಮಾಡಿದ್ವಿ. ಅದಕ್ಕೆ ಎಚ್ಚರಿಕೆಯಾಗಿರಿ ಅಂತ ಹೇಳಿ.